ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರೋ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೇನೆ. ಯಾರು ಇಲ್ಲಿವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಮೀನಂಗೆ ಮಂಜುನ್ ವಿಷಯ ಗೊತ್ತಾದಾಗ ಮಂಜುನ್ಗೆ ಬುದ್ಧಿ ಹೇಳಕ್ಕಿಂತ ಮೀನಾ ಬರ್ತಾಳೆ. ಅಲ್ಲ ಕಣೋ, ಅಮ್ಮ ನಿನಗೋಸ್ಕರ ಎಷ್ಟು ಕಷ್ಟಪಟ್ಟು ದುಡಿತಿದೆ ಅಂತದ್ರಲ್ಲಿ ನೀನ್ ಇಂಥ ಕೆಲಸ ಮಾಡಿದೀಯಲ್ಲೋ ಸರಿ ಏನೋ? ಇನ್ನೇನ್ ಕನಕ ಮದುವೆ ಆಗಿ ಹೋದ್ಮೇಲೆ ನೀನ್ ಒಬ್ನೇ ಇರ್ತೀಯ, ಆಗ ಅಮ್ಮ ಮುಸ್ರೆ ತಿಕ್ಕೊಂಡು ಹೊರಗಡೆನೆ ಇದ್ಬಿಡ್ತಾರೆ, ಅವಾಗ ನೀನ್ ಒಬ್ನೇ ಇದ್ಬಿಡು ಅಂತ. ಮಂಜ ಹೌದಕ್ಕ, ನಾನ್ ಮಾಡಿದ ತಪ್ಪಾಯ್ತು, ನನ್ಗೆ ಗೊತ್ತಾಗಿದೆ ನನ್ ತಪ್ಪೇನು ಅಂತ, ಆದ್ರೆ ನಾನು ಏನ್ ಮಾಡ್ಲಿ, ಕಾಲೇಜ್ಗೆ ಹೋದ್ರೆ ಅವ್ರು ಸೇರಿಸ್ತಿಲ್ಲ, ಇಲ್ಲಿ ನೀವ್ ಅರ್ಥ ಮಾಡ್ಕೋತಿಲ್ಲ, ನಾನು ನಮ್ಮಪ್ಪ ಹೋಗಿರೋ ಜಾಗಕ್ಕೆ ಹೋಗ್ಬಿಡ್ತೀನಕ್ಕ ಅಂತ ಹೇಳ್ತಾನೆ. ಆವಾಗ ಸೂರ್ಯ ಎದ್ದಿ ಹೇಳ್ತಾನೆ, ಆಗ್ಲಿ ಏನಾರು ಒಂದ್ ಮಾಡೋಣ ಬಿಡು ಅಂತ ಹೇಳಿ ಕಟ್ ಮಾಡಿದ್ರೆ ಮೀನಾ ಮನೆಗ್ ಬಂದು ದೇವ್ರ ಹತ್ರ ಕುತ್ಕೊಂಡು ಕೇಳ್ಕೊಡ್ತಿದ್, ನನ್ ಮಂಜ ತುಂಬಾ ಬದ್ಲಾಗಿದ್ದಾನೆ, ಅವ್ನ್ಗೆ ಈಗ ನನ್ ಕಷ್ಟ ಏನು ಅಂತ ಗೊತ್ತಾಗಿದೆ, ಮನೆಯವ್ರ ಜೊತೆ ಹೊಂದ್ಕೊಂಡು ಅವ್ನು ಹೋಗೋಂಗಿದ್ದಾನೆ, ಅವ್ನ್ಗ ಎಕ್ಸಾಮ್ ಬರೋಕ್ ಚಾನ್ಸ್ ಸಿಗ್ಲಪ್ಪ, ದೇವ್ರೆ ಒಳ್ಳೇದ್ ಮಾಡಪ್ಪ ಅನ್ನೋ ಅಷ್ಟೊತ್ತಲ್ಲಿ ಯಾರೋ ಮೇಡಮ್ ಅಂತ ಕರೀತಾರೆ. ಎದ್ದೋಗೋದ್ರೆ ಮೀನಾ ಕೊರಿಯರ್ ಬಾಯ್ ಬಂದಿರ್ತಾನೆ. ಕೊರಿಯರ್ ಬಾಯ್ ಬಂದಾಗ ಕೊರಿಯರ್ ಬಾಯಲ್ಲಿ ಶ್ರುತಿಗ್ ಬಂದಿದ್ದು ಒಂದು ಪಾರ್ಸೆಲ್ ಇರುತ್ತೆ. ಹೌದಾ, ಶ್ರುತಿ ಮನೇಲಿಲ್ಲ, ನನ್ಗೆ ಅವಳ ತಂಗಿ ಇದ್ದಂಗೆ ಕೊಡಿ ಅಂತ ಹೇಳಿ ಇಸ್ಕೊತಾಳೆ. ಅಷ್ಟೊತ್ತಲ್ಲಿ ಸಕ್ಕರೆ ಬಂದು ನೀನೇನೆ ಇಸ್ಕೊಳ್ಳೋದು, ನಾನಿಲ್ವೇನೆ, ಈ ಮನೆ ನಂದು ಕಣೆ ಅಂತ ಹೇಳ್ತಾಳೆ. ಆಗ ಇದು ಯಾರಿಗ್ ಬಂದಿರೋದು ಶ್ರುತಿಗೆ ಅಂದಿದ್ಕೆ ಸರಿ ಕೊಡಿ ನನ್ ಸೊಸೆ ಅವಳು ಅಂತ ಕೊರಿಯರ್ ಇಸ್ಕೊಂಡು ಒಳಕ್ ಹೋಗ್ತಾಳೆ. ಅತ್ತೆ ಸೈನ್ ಹಾಕಿ ಅಂತಾರೆ, ನೀನೇ ಅದನ್ನೆಲ್ಲ ಹಾಕಿ ಕಳ್ಸು ಅಂತ ಹೇಳಿ ಸೊಸೆಗೆ ಅಂತ ಹೇಳ್ತಾಳೆ. ಮೀನಾ ಸೈನ್ ಹಾಕಿ ಕಳಿಸ್ತಾಳೆ. ಆಮೇಲೆ ಇಲ್ಲಿ ಬಂದ್ರೆ ಸಕ್ಕರೆ ಅದರೊಳಗೆ ಇಯರ್ ಫೋನ್ ಇರುತ್ತೆ. ಸೊ ಮೀನಾ ಹೇಳ್ತಾಳೆ, ಅತ್ತೆ ತೆಗಿಬೇಡಿ, ಶ್ರುತಿಗೆ ಅದೆಲ್ಲ ಇಷ್ಟ ಆಗಲ್ಲ, ಅದು ಶ್ರುತಿಗ್ ಬಂದಿರೋದು, ನೀವ್ ಯಾಕೆ ತೆಗಿತಿದ್ದೀರಾ ಅಂತ. ಏ ಅವಳು ನನ್ ಸೊಸೆ ಕಣೆ, ನಿನ್ಗ್ಯಾಕೆ ಹೋಗಿ ಅಂತ ಹೇಳ್ತಾಳೆ. ಅವಳು ಇಯರ್ಫೋನ್ ಓಪನ್ ಮಾಡಿ ಅದಕ್ಕೆ ಹೇಗೆ ಸಾಂಗೇ ಬರ್ತಿಲ್ವಲ್ಲ ಇದು ಅಂತ ಕೇಳ್ತಾಳೆ. ಅದಕ್ಕೆ ಫೋನ್ ಕಲೆಕ್ಟ್ ಮಾಡ್ಕೋಬೇಕು ಅಂತ ಮೀನಾ ಹೇಳ್ತಾಳೆ. ಮೀನಂಗೆ ನೀನ್ ಬಟ್ಟೆ ಮರ್ಚುತ್ತಿದೆ, ಮರ್ಚೋಕ್ ಹೋಗು, ನನ್ಗೆಲ್ಲ ಗೊತ್ತಿದೆ, ನಿನ್ಗೆ ಗೊತ್ತಿದೆ ಅಂತ ಹೇಳಕ್ ಬರ್ಬೇಡ ಅಂತ ಹೇಳಿ ಬೈದ್ಬಿಟ್ಟು ಸಕ್ಕರೆ ಇಯರ್ಫೋನ್ ಹಾಕೊಂಡು ಸಾಂಗ್ ಕೇಳ್ತಾ ಕೂತಿರ್ತಾಳೆ. ಅಲ್ಲಿಂದ ಶ್ರುತಿನು ಮತ್ತೆ ಈಗ ರವಿ ಇಬ್ರು ಮನೆಗ್ ಬರ್ತಾರೆ. ಮನೆಗ್ ಬಂದ್ರೆ ಅತ್ತೆ ಕಿವಿಗೆ ಇಯರ್ಫೋನ್ ಹಾಕೊಂಡು ಸಾಂಗ್ ಕೇಳ್ತಿದ್ದಾರೆ. ಅವರು ಶ್ರುತಿಗೆ ಸಿಟ್ಟಾಗುತ್ತೆ, ಅತ್ತೆ ಯಾರ್ದಿದು ಇಯರ್ಫೋನ್ ಯಾವಾಗ ಬುಕ್ ಮಾಡಿದ್ರೆ ಅಂತ. ನಂದಲ್ಲಮ್ಮ, ನಿಂದು ಕೊರಿಯರ್ ಬಂದಿದ್ದು ಈಗ ತಾನೇ ತೆಗ್ದು ಕೇಳ್ತಾ ಇದೀನಿ ಅಂತ. ಶ್ರುತಿ ತುಂಬಾ ಗಲಾಟೆ ಮಾಡಕ್ ಶುರು ಮಾಡ್ತಾರೆ. ಅದೇಂಗತ್ತೆ ನನ್ ಕೊರಿಯರ್ನ ನೀವ್ ಇಸ್ಕೊಂಡ್ ತೆಗ್ದು ಓಪನ್ ಮಾಡಿದೀರಾ, ನಿಮ್ಗೆ ಯಾರ್ ತೆಗ್ದು ಹೇಳು ಅಂತ ಹೇಳಿದ್ದು ಅಂತ ಬೈತಾಳೆ. ಅದಕ್ಕೆ ಸಕ್ಕರೆಗೆ ಅವಮಾನ ಆದಂಗಾಗಿ, ಹಂಗಲ್ಲಮ್ಮ ಇದ್ರ ಒಳಗಡೆ ಏನಿದೆ ಅಂತ ಕುತೂಹಲಕ್ಕೆ ಓಪನ್ ಮಾಡ್ಬಿಟ್ನಮ್ಮ ನಾನು ಅಂತ ಹೇಳ್ತಾಳೆ. ಅದಕ್ಕೆ ಶ್ರುತಿ, ಯಾಕತ್ತೆ ಏನ್ ಕುತೂಹಲಕ್ಕೆ ನೀವು ಓಪನ್ ಮಾಡಿದ್, ನನಗ್ ಬಂದಿದ್ ಪಾರ್ಸಲ್ನ ನಿಮ್ಗೆ ಯಾರು ಓಪನ್ ಮಾಡು ಅಂತ ಹೇಳಿದ್ದು ಅಂತ ಕೇಳ್ತಾಳೆ. ಅವಾಗ ರವಿ ಹೇಳ್ತಾನೆ, ಬಿಡು ಶ್ರುತಿ, ಏನೋ ಅಮ್ಮ ಎಕ್ಸೈಟ್ಮೆಂಟ್ ನಲ್ಲಿ ಓಪನ್ ಮಾಡಿ ನೋಡ್ಬಿಟ್ಟಿದ್ದಾರೆ ಅನ್ಸುತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ಶ್ರುತಿ ಹೇಳ್ತಾಳೆ, ಇನ್ನೊಬ್ರಿಗೆ ಬಂದಿದ್ದ ಪಾರ್ಸಲ್ನೆಲ್ಲ ಓಪನ್ ಮಾಡೋದು ಕಾಮನ್ ಸೆನ್ಸ್ ಅಲ್ಲ, ಸೆನ್ಸ್ ಅಲ್ಲ ಅದು ಅಂತ ಹೇಳ್ತಾಳೆ. ಅದಕ್ಕೆ ಅವ್ರ ಅತ್ತೆ ಹೇಳ್ತಾಳೆ, ನಾನ್ ನಿಮ್ಮ ಅತ್ತೆ ಸೊಸೆದು ನಾನ್ ಓಪನ್ ಮಾಡಿ ನೋಡ್ಬಾರ್ದ ಅಂತ. ಅದಕ್ಕೆ ಶ್ರುತಿ ಹೇಳ್ತಾಳೆ, ನೋಡ್ಬಾರ್ದು, ನಮ್ದದು ಪರ್ಸನಲ್ ಅಂತ ಇರುತ್ತೆ, ನೋಡ್ಬಾರ್ದು ಅಂತಾನೆ ಬಡ್ಕೋತಾ ಇದ್ದೀನಿ, ನಿಮ್ಗೇನ್ ಅರ್ಥ ಆಗ್ತಿಲ್ವಾ, ಯಾಕ್ ನಂದನ್ನೆಲ್ಲ ತೆಗ್ದು ನೀವು ನೋಡ್ತೀರಾ, ನಿಮ್ ವಸ್ತುಗಳನ್ನೆಲ್ಲ ನಾನ್ ಹಂಗೆ ತೆಗ್ದು ನೋಡಿ ಮುಟ್ಟಿ ಮಾಡಿದ್ದೀನ, ನಿಮ್ಗೆ ಅಷ್ಟು ಕಾಮನ್ ಸೆನ್ಸ್ ಬೇಡವಾ ಅಂತ ಬೈತಾಳೆ ಶ್ರುತಿ. ಅಲ್ಲ ಅತ್ತೆ, ಇದ್ರಲ್ಲಿ ಏನೋ ಡ್ಯಾಮೇಜ್ ಆಗಿದ್ರೆ ನಾನು ಮತ್ತೆ ರಿಟರ್ನ್ ಹಾಕಕ್ಕಾಗತ್ತಾ? ಇಲ್ಲ ನೀವು ಓಪನ್ ಮಾಡ್ಬೇಕಾದ್ರೆ ರಿಟರ್ನ್ ಆಗಿರ್ಬೇಕು, ಹೇಗ್ ವಾಪಸ್ ಹಾಕಕ್ಕಾಗತ್ತೆ? ನಿಮ್ಗೆ ಅಷ್ಟು ಗೊತ್ತಾಗಲ್ವಾ? ಅದಕ್ಕೆ ಇನ್ನೊಬ್ರು ಕೊರಿಯರ್ ನೀವು ಓಪನ್ ಮಾಡ್ಬಾರ್ದು. ರವಿನೂ ನಾನ್ ಸಾಮಾನ್ ಮುಟ್ಟಿದಾಗ ನಾನು ಹೀಗ್ಲೇ ಬಿಹೇವ್ ಮಾಡೋದು ನೋಡಿ ಅತ್ತೆ, ನಿಮ್ಗೆ ಹರ್ಟ್ ಮಾಡ್ಬೇಕು ಅಂತ ನಾನು ಮಾತಾಡಿಲ್ಲ, ನನ್ ಕ್ಯಾರೆಕ್ಟರ್ ಇರೋದೇ ಹೀಗೆ, ಯಾವುದೇ ಕಾರಣಕ್ಕೂ ನನ್ನ ಪರ್ಸನಲ್ ಐಟಮ್ಗಳನ್ನ ನೀವು ಮುಟ್ಬೇಡಿ ಅಂತ ಹೇಳಿ ಕಿರ್ಚಾಡ್ಬಿಟ್ಟು ಶ್ರುತಿ ಹೊಟ್ಟೋಗ್ತಾಳೆ. ಅಷ್ಟೊತ್ತಲ್ಲಿ ರವಿ ಹೇಳ್ತಾನೆ, ಬಿಡು ಅಮ್ಮ ಇನ್ಮೇಲೆ ನಿಂದು ಮುಟ್ಟಲ್ಲ, ಯಾಕೆ ಅಷ್ಟ್ ಇದ್ ಮಾಡ್ಕೋತೀಯ ಅಂದಾಗ ಶ್ರುತಿ ಇನ್ಮೇಲೆ ಮುಟ್ಬೇಡಿ ಅಂತ ಹೇಳಿ ರೂಮ್ಗೆ ಹೋಗ್ತಾಳೆ. ಅವಾಗ ಸಕ್ಕರೆ ಕೇಳ್ತಾಳೆ, ಏನೋ ರವಿ ನೀನ್ ಹೆಂಡ್ತಿ ಹೀಗ್ ಮಾತಾಡ್ಬಿಟ್ಟು ಹೋದ್ಲಲ್ಲ ಅಂತ. ಇಲ್ಲ ಕಣಮ್ಮ, ಅವಳು ವಸ್ತು ಅವಳು ಮುಟ್ಟಿದ್ರೆ ಹಾಗೆ ಅವಳು ಮಾತಾಡೋದು, ನಾನ್ ನಿನ್ ಸಪೋರ್ಟ್ ಆಗಿ ಮಾತಾಡ್ನಲ್ಲ, ನೀನ್ ಸಪೋರ್ಟ್ ಮಾಡ್ದೋ ಆಪಲ್ ಮಾಡ್ದೋ ನಂಗೆ ಗೊತ್ತಿಲ್ಲ ಕಣೋ, ಇದು ನನ್ ಮನೆ ಕಣೋ, ನಿನ್ ಹೆಂಡ್ತಿಗೆ ನಮ್ಮಮ್ಮ ಇನ್ಮೇಲೆ ಮುಟ್ಟಲ್ಲ ಅನ್ನೋದು ಸಪೋರ್ಟ್ ಏನೋ ಅಲ್ಲ ಕಣೋ, ನಿನ್ ಹೆಂಡ್ತಿಗ್ ಉಗಿಯೋದಲ್ವಾ, ಅವಳು ನಮ್ಮಮ್ಮ ಏನೋ ಮುಟ್ಟಿದ್ರೆ ಏನಾಗೋಯ್ತು, ಅವಳ ಮನೆ ಇದು ಅಂತ ಹೇಳಕ್ಕಾಗ್ಲಿಲ್ವಾ ನಿನ್ಗೆ? ಹೆಂಡ್ತಿನ ತಲೆ ಮೇಲೆ ಇಟ್ಕೊಂಡು ಕುಣಿಬೇಡ ಕಣೋ, ಈಗ ಆಲ್ರೆಡಿ ಒಬ್ಬ ತಲೆ ಮೇಲೆ ಇಟ್ಕೊಂಡು ಕುಣಿತಾ ಇದ್ದಾನೆ, ನೀನು ಅದೇ ಕೆಲ್ಸ ಮಾಡ್ಬೇಡ ಕಣೋ ಅಂತ ಬೈತಾಳೆ. ಇಲ್ಲೊಬ್ರು ಹೆಂಗಸ್ರುಗಳು ಗಂಡಸ್ರನ್ನ ಸೆರ್ಗಲ್ ಗಂಟಾಕೊಂಡು ಆಡಿಸ್ತಿದಾರಲ್ಲ, ಹಂಗೆ ನೀನ್ ಆಡ್ಬೇಡ, ನೋಡಕ್ 6 ಅಡಿ ಇದ್ಯಾ, ಅವಳು ಇಟೇಟಿದ್ದಾಳು, ಅವಳನ್ನ ಕಂಟ್ರೋಲ್ಗೆ ಇಟ್ಕೊಳಕ್ ಆಗಲ್ವೇನೋ, ಥೂ ನಿನ್ನ ಅಂತ ಹೇಳ್ಬಿಟ್ಟು ಉಗ್ದ್ಬಿಟ್ಟು ಸಕ್ಕರೆ ಎದ್ದೋಗ್ತಾಳೆ. ಆವಾಗ ಸೂರ್ಯ ಹೇಳ್ತಾನೆ, ಸಾರಿ ಅತ್ತೆ, ನನ್ನಿಂದ ನಿಮಗ್ ಬೈಯೋದು ಅಂತ, ನೀವು ಬೈಸ್ಕೊಂಡ್ರಿ ಅಂತ. ಅಯ್ಯೋ ಅತ್ತೆ, ಇವತ್ತೇನ್ ಬೈಯೋದು ನನ್ಗೇನ್ ಹೊಸದಾ, ಅದು ಯಾವಾಗ್ಲೂ ಇದ್ದಿದ್ದೇನೆ, ನೀನ್ ಹೋಗಿ ಹೋಗಿ ಶ್ರುತಿಗೆ ಸಮಾಧಾನ ಮಾಡೋಗು ಅಂತಾಳೆ. ಅಯ್ಯೋ ಇಲ್ಲ ಅತ್ತೆ, ಈಗ ಮನೆಗೆ ಅವಳು ರೂಮ್ಗೆ ಹೋದ್ರೆ ಬಾಯಿ ಬಂದಂಗ್ ಬೈತಾಳೆ, ನೀನ್ ಒಳಗಡೆ ಕರ್ಕೊಂಡೋಗಿ ಇನ್ಮೇಲೆ ನಮ್ಮಮ್ಮ ಹೀಗ್ ಮಾಡಲ್ಲ ಅಂತ ಹೇಳ್ಬೇಕಿತ್ತು, ಆದ್ರೆ ನೀನ್ ಮಾಡ್ಲಿಲ್ಲ ಅಂತ. ಹೌದತ್ತೆ ಹೇಳ್ಬೇಕಿತ್ತು, ಈಗ ಏನಾರು ಹೇಳಿದ್ರೆ ಅದಕ್ಕೂ ಬೈತಾಳೆ ಅಂತ. ಇಲ್ಲ ಅವಳು ಮನ್ಸಲ್ಲಿ ಏನು ಇಟ್ಕೊಳ್ಳಲ್ಲ, ಪಟ ಪಟ ಅಂತ ಮಾತಾಡ್ಬಿಡ್ತಾಳೆ, ಹೋಗು ನೀನ್ ಹೋಗಿ ರೆಸ್ಟ್ ಮಾಡು ಅಂತಾಳೆ. ಅಷ್ಟೊತ್ತಲ್ಲಿ ಮೀನೆಲ್ಲ ಬಟ್ಟೆ ಮರ್ಚ್ಕೊಂಡು ರೂಮ್ಗೆ ಒಳಕ್ ಹೋಗೋ ಅಷ್ಟರಲ್ಲಿ ಸಕ್ಕರೆ ಬರ್ತಾಳೆ. ಆಯ್ತಾ ನೀನ್ ಅನ್ಕೊಂಡಿದ್ದೆಲ್ಲ ಆಯ್ತಾ, ಹೋಗಿ ಫ್ರಿಜ್ಜಲ್ಲಿ ತಣ್ಣಗ್ ಹಾಲಿದೆ ಅದನ್ನ ಕುಡಿಯೋ, ಹಂಗೆ ಕುಡಿಯೋಕ್ ಹೊರಡ್ಬ, ಕಲ್ ಸಕ್ಕರೆ, ಜೇನುತುಪ್ಪ, ಬಾದಾಮಿ, ಖರ್ಜೂರ, ಪಿಸ್ತಾ ಎಲ್ಲ ಹಾಕೊಂಡ್ ಗಟ್ಟಿ ಕುಡಿ, ಅವಾಗ ನಿಂಗೆ ಸಮಾಧಾನ ಆಗತ್ತೆ ಅಂತ. ಅದಕ್ಕೆ ಮೀನಾ ಹೇಳ್ತಾರೆ, ಅಲ್ಲ ಅತ್ತೆ ನಾನ್ ನಿಮಗ್ ಮುಂಚೆನೆ ಹೇಳ್ದೆ ಅದು ಶ್ರುತಿ ಇದು ಮುಟ್ಬೇಡಿ ಅಂತ. ಅಯ್ಯೋ ನನ್ ಸೊಸೆ ಅಂತ ನೀವೇ ಅಲ್ವಾ ಹೇಳ್ಬಿಟ್ಟು ಮುಟ್ಟಿದ್ದು, ನನ್ಗೆ ಯಾಕೆ ಈಗ ಬೈತಿದ್ದೀರಾ ಅಂತ. ಅಲ್ಲ ಕಣೆ, ನಿನ್ಗೆ ಬಹಳ ಖುಷಿಯಾಗಿ ಹೋಗಿರ್ಬೇಕಲ್ವೇನೆ, ನನಗ್ ಅವಳು ಬೈತಾ ಇದ್ರೆ ಒಳಗಡೆನೆ ಉಸು ನಗು ನಗ್ತಿದೆ ಅಲ್ವೇನೆ ನೀನು? ನೀನ್ ನಗ್ತಿದೆ ಕಣೆ, ನಾನ್ ನೋಡ್ದೆ ಕಣೆ, ನೋಡ್ತಾ ಇರೆ ಅಳೋ ಕಾಲನು ಹತ್ರ ಬರುತ್ತೆ, ಅವತ್ತು ನಾನ್ ತಾಳ ತಂಬೂರು ತಂದಿ ನೀನ್ ಮುಂದೆ ತಕ್ಕ ದಿಮಿತ ಅಂತ ಕುಣಿರ್ಲಿಲ್ಲ ಅಂದ್ರೆ ನನ್ನ ಹೆಸರು ಮುನಿ ರಂಗಪ್ಪನ ಮೂರನೇ ಮಗಳು ಸಕ್ಕರೆ ಬಾಯಿ ಶಾಂತಾನೇ ಅಲ್ಲ ಕಣೆ ನಾನು. ಏಯ್ ಹೋಗಿ ಡೈರಿಲ್ ಬರ್ದಿಕ್ಕು. ಅಲ್ಲ ಅವಳು ಬೈತಾ ಇದ್ರೆ ನಗ್ತಾವಳೆ, ಅತ್ತೇನೋ ಭಯ ಬೇಡ್ವಾ ಇವಳಿಗೆ? ಏನ್ ನಿಂತ್ಕೊಂಡ್ ನೋಡ್ತಿದ್ಯ ಹೋಗೆ. ಸೂರ್ಯ ಏನೋ ಇವಳಿಗೂ ಸರಿಯಾಗಿ ಹೆಸ್ರಿಕ್ಕಿದ್ನಲ್ಲ, ಆ ಸೋಂಪಾ ಪುಡಿ ಸೋಂಪಾ ಪುಡಿ ಆ ಹೂಕುಟ್ಟೋಳ್ ಮುಂದೆ ನಾನ್ ಮರ್ಯಾದೆ ತೆಗ್ದ್ಬಿಟ್ಲಲ್ಲ, ಇವಳು ಫಸ್ಟ್ ಸರಿಯಾಗಿ ಬುದ್ಧಿ ಕಲ್ಸ್ಬೇಕು. ಏ ನಿನ್ಗಿಷ್ಟೆಲ್ಲ ಇಳಿಸ್ತಿ ನೋಡ್ತಾರೆ, ಇವನೊಬ್ಬ ಹೆಂಡ್ತಿ ಹಾಕೋ ತಾಳಕ್ಕೆಲ್ಲ ಕುಣ್ತಾನೆ ಇವನೊಬ್ಬ. ಸಕ್ಕರೆಗೆ ಸಿಟ್ಟಾಗಿ ಲಾಸ್ಟಲ್ಲಿ ನಂಗೆ 3 ಗಂಡ್ಮಕ್ಳು, ಒಂದು ನಾತಿ, ಒಂದು ಏತಿ, ಒಂದು ಪೇತಿ, ಎಲ್ಲ ಮೂರು ಒಂದೊಂದ್ ದಿಕ್ಕು. ಥೂ ಏನ್ ಗಂಡ್ಮಕ್ಳು, ಅವ್ರು ಹೆಂಗ್ ಹೆಂಡ್ತಿ ಹೆಂಡತಿ ತಾಳು ಕುಣಿತವೆ ಅಂತ ಬೈಕೊಂಡು ಹೊರಟು ಬಿಡ್ತಾರೆ. ಕಟ್ ಮಾಡಿದ್ರೆ ಸೂರ್ಯನು ಮತ್ತೆ ಮೀನಾ ಇಬ್ರು ಮಂಜು ಇರೋ ಆ ಕಾಲೇಜ್ ಹತ್ರ ಬಂದಿರ್ತಾರೆ. ಸೂರ್ಯ ಅದು ನೋಡಿ ಖುಷಿ ಒಂಥರ ಬೇಜಾರ್ ಮಾಡ್ಕೊತಾನೆ. ಯಾಕ್ರಿ ಅಂದ್ರೆ ನಾನು ಓದಿದ್ರೆ ಈ ಕಾಲೇಜಲ್ಲಿ ಓಡಾಡ್ಬೋದಾಯ್ತು ಅಂತ, ನಾನು ಇಲ್ಲಿ ಓದ್ಬೋದಿತ್ತು ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ನೀವು ಜೀವನದ ಪಾಠ ಚೆನ್ನಾಗಿ ಕಲ್ತಿದ್ದೀರಾ, ಡಿಗ್ರಿ ಮಾಡದೇ ಇರ್ಬೋದು, ಆದ್ರೆ ನಿಮ್ ಜೀವನನ ನಿಭಾಯಿಸೋ ಶಕ್ತಿ ನಿಮಗೆ ಗೊತ್ತಿದೆ, ನಿಮ್ ಕೆಲ್ಸದ ಬಗ್ಗೆ ನಿಮ್ಗೆ ಹೆಮ್ಮೆ ಇದೆ ಬಿಡಿ ಅಂತ ಅಲ್ಲೇ ಹೇಳ್ಬಿಟ್ಟು ಇಲ್ಲಿ ಪ್ರಿನ್ಸಿಪಲ್ ರೂಮ್ ಹತ್ರ ಬರ್ತಾರೆ. ಅಲ್ಲಿ P1 ಹೇಳ್ತಾನೆ, ಇವತ್ತು ನೀವ್ ಯಾರು ಅಂತ. ನಾನ್ ಮಂಜು ಅವ್ರ ಅಕ್ಕ, ಕಂಪ್ಲೇಂಟ್ ಆಗಿತ್ತಲ್ಲ, ಹಾಗಾಗಿ ಅವನು ಎಕ್ಸಾಮ್ ಕುತ್ಕೋಬಾರ್ದು ಅಂತ ಹೇಳಿದ್ದಾರೆ, ಹಾಗಾಗಿ ಪ್ರಿನ್ಸಿಪಲ್ ಹತ್ರ ಮಾತಾಡಕ್ ಬಂದಿದ್ದೀನಿ ಅಂತ ಮೀನಾ ಹೇಳ್ತಾಳೆ. ಓ, ಇದು ಕಂಪ್ಲೇಂಟ್ ಕೇಸಾ ಅಂತ ಕೇಳ್ತಾರೆ. ಹೌದು, ಏನಿದು ಕಂಪ್ಲೇಂಟ್ ಕೇಸ್ ಆದ್ರೂ ಶನಿವಾರ ಬನ್ನಿ, ಇವತ್ತು ಬಂದ್ರೆ ಮಾತಾಡಕ್ ಆಗಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಮೀನಾ ರಿಕ್ವೆಸ್ಟ್ ಮಾಡಕ್ ಶುರು ಮಾಡ್ತಾರೆ. ಇಲ್ಲ ಅಣ್ಣ, ನನ್ಗೆ ನಮ್ಮ ಅಪ್ಪನ ಕನ್ಸು ಅವ್ನು ಡಿಗ್ರಿ ಮಾಡ್ಬೇಕು ಅಂತ, ಆದ್ರೆ ನಮ್ಮಪ್ಪ ಇಲ್ಲ, ದಯವಿಟ್ಟು ಬಿಡಿ, ಅವ್ನಿಗೆ ಮಾತಾಡ್ಬೇಕು, ಇಲ್ಲ ನಾವು ತುಂಬಾ ಕಷ್ಟಪಟ್ಟು ಈಗ ಓದಿಸಿ ಇವ್ನ ಓದಿಸ್ತಾ ಇದೀವಿ ಪ್ಲೀಸ್ ಅಂತ. ಏನಮ್ಮ ಅಣ್ಣ ತಮ್ಮ ಅಂತ ಹೇಳ್ತೀಯ, ಇರು ಪ್ರಿನ್ಸಿಪಲ್ನ ಕೇಳ್ತೀನಿ ಅಂತ P1 ಹೋಗ್ತಾನೆ. ಆದ್ರೆ P1ಗೆ ಪ್ರಿನ್ಸಿಪಲ್ ಬೈದ್ ಬಿಡ್ತಾರೆ. P1 ಹೇಳ್ತಾನೆ, ಇವತ್ತಾಗಲ್ಲ, ನೀವು ಶನಿವಾರ ಬರೋಗಿ ಅಮ್ಮ ಅಂತ. ಆಗ ಹೇಳ್ಕೊಂಡು ಹೊರಗಡೆ ಬರ್ಬೇಕಾದ್ರೆ ಪ್ರಿನ್ಸಿಪಲ್ ಹೋಗ್ತಾರೆ. ಆಗ P1ಗೆ ಕರೀತಾರೆ, ಬನ್ನಿ ಅಣ್ಣ ಒಂದ್ ಟೀ ಕುಡ್ಕೊಂಡ್ ಬರೋಣ ಅಂತ ಹೇಳಿ. ಆಗ P1 ಕರ್ಕೊಂಡು ಟೀ ಕುಡಿಯಕ್ಕೆ ಸೂರ್ಯನ ಮತ್ತು ಮೀನಾ ಇಬ್ರು ಅಂಗಡಿಗೆ ಹೋಗ್ತಾರೆ. ಸೂರ್ಯ ಹೇಳ್ತಾನೆ, ಸರ್ ಇದಕ್ಕಿಂತ ಮುಂಚೆ ಒಬ್ರು ಪ್ರಿನ್ಸಿಪಲ್ ಅವ್ರು ಇರ್ಲಿಲ್ವಾ ಪಾಪ ಅಂದಿರೋರು ಅಂತ. ಆದ್ರೆ ಇಲ್ಲ, ಅವರು ಈಗ ಇವ್ರು ಒಳ್ಳೆಯವರೇ ಆಗಿದ್ರು, ಇವ್ರ ಮಗಳು ತುಂಬಾ ಸುಂದರವಾಗಿದ್ರು, ಆದ್ರೆ ಮದ್ವೆ ಮಾಡಾದ್ಮೇಲೆ ಅವ್ನ ಗಂಡ ಬಂದು ಹೊಡಿಯೋದು ಮಾಡೋದು ಆದ್ರು ಈಗ ಗಂಡನ್ ಬಿಟ್ಟು ಬಂದ್ಬಿಟ್ಟಿದ್ದಾಳೆ, ಹಾಗಾಗಿ ಅವ್ರಿಗೆ ತುಂಬಾ ಸಿಟ್ಟಿದೆ, ಹಾಗಾಗಿ ಜನರುಗಳ ಹತ್ರ ಅವ್ರು ಕೂಗಾಡ್ತಾರೆ, ನನಗೂ ಫೈಲಲ್ಲೇ ಹೊಡಿತಾರೆ, ಹಾಗಾಗಿ ನಾನು ಅವ್ರ ಹತ್ರಕ್ಕೆ ಹೋಗಲ್ಲ ಮಾತಾಡ್ಸಕ್ಕೆ ಅಂತ ಹೇಳ್ದ. ಇಲ್ಲ ಅಣ್ಣ ಮೀನಾ, ಅವಾಗ ಮೀನಾ ಮಾತಾಡೋಕ್ ಶುರು, ಇಲ್ಲ ಅಣ್ಣ ನನ್ನ ತಮ್ಮ ತುಂಬಾ ಒಳ್ಳೆಯವನು, ಯಾರೋ ಕೆಟ್ಟವ್ರ ಜೊತೆ ಸೇರಿ ಇದಾಗೋಗಿದ್ದಾನೆ, ಅವ್ನ್ಗೆ ಹೆಂಗಾರು ಮಾಡಿ ಪ್ರಿನ್ಸಿಪಾಲ್ ಹತ್ರ ಪರ್ಮಿಷನ್ ಕೊಡ್ಸಿ ಎಕ್ಸಾಮ್ ಬರೆಯಂಗ್ ಮಾಡ್ಬೇಕು, ಅದು ನಮ್ಮ ಅಪ್ಪನ ಕನ್ಸು, ದಿನ ದುಡಿದ್ರೇನೆ ನಮ್ಗೆ ರಾತ್ರಿ ಒಂದೊತ್ತು ಊಟಕ್ಕಾಗೋದು ಅಂತ ನಾವು ಕಷ್ಟದ ಜನ ಅಂತ ಹೇಳ್ತಾರೆ. ಅದಕ್ಕೆ ಸೂರ್ಯಂಗೆ ಒಂದು ಐಡಿಯಾ ಬರುತ್ತೆ, ಬಾ ಮೀನಾ ನಿಂಗೆ ಒಂದು ಐಡಿಯಾ ಹೇಳ್ತೀನಿ, ಒಂದು ಐಡಿಯಾ ನನ್ನ ಹತ್ರ ಆಲ್ರೆಡಿ ಇದೆ, ನಡಿ ಮೀನಾ ಅಂತ ಹೇಳಿ ಕರ್ಕೊಂಡು ಹೊರಟ್ಬಿಡ್ತಾನೆ. ಕಟ್ ಮಾಡಿದ್ರೆ ಮನೋಜನ ತೋರಿಸ್ತಾರೆ. ಮನೋಜ ಆಫೀಸಲ್ಲಿ ಕುತ್ಕೊಂಡು ನಿದ್ದೆ ಹೊಡಿತಾ ಇರ್ತಾರೆ. ಒಬ್ಬ ಸಾಫ್ಟ್ ಬಂದ್ ಹೇಳ್ತಾರೆ, ಸರ್ ನಮಸ್ತೆ ಸರ್, ಎದೊಳಿ, ಹ್ಞೂ ಅಂದ್ರೆ ಹೇಳು ಅಂತ ವಿಷಯ ಅದೇನು ಹೇಳಪ್ಪ ಅಂತ. ಸರ್ ನನಗೊಂದು 50,000 ಅಡ್ವಾನ್ಸ್ ಕೊಡಿ ಸರ್, ತಿಂಗಳದಲ್ಲಿ ಕಟ್ ಮಾಡ್ಕೊಳ್ಳಿ ಅಂತಾರೆ. ಯೋ ನಾನೇ ಗಿರಾಕಿ ಇಲ್ಲದೆ ವ್ಯಾಪಾರ ಇಲ್ಲದೆ ಒದ್ದಾಡ್ತಿದ್ದೀನಿ ಅಂತ 50,000 ಕೊಟ್ಬಿಟ್ಟು ನೀನು ಓಡೋಗ್ಬಿಟ್ರೆ ನಾನು ನಿನ್ನ ಹುಡ್ಕೊಂಡು ಬರೋಕ್ಕಾಗುತ್ತೇನೋ ಅಂತ ಹೇಳ್ತಾನೆ. ಅದಕ್ಕೆ ಇಲ್ಲ ಸರ್, ನಮ್ಮ ಅಕ್ಕನ ಮದುವೆ ಇದೆ, ನಂಗೆ ದುಡ್ಡು ಬೇಕು ಅರ್ಜೆಂಟಾಗಿ ಅಂತ ಹೇಳ್ತಾನೆ. ಇಲ್ಲ ನನ್ನ ಹತ್ರ ದುಡ್ಡು ಈ ತಿಂಗಳು ನಾನು ಸಂಬಳ ಕೊಡಲ್ಲ, ನೆಕ್ಸ್ಟ್ ತಿಂಗಳು ಕೊಡ್ತೀನಿ, ಅವಾಗ ನೋಡುವಂತೆ ಹೋಗು. ಅಷ್ಟೊತ್ತಲ್ಲಿ ಮನೋಜನ್ ಫ್ರೆಂಡ್ ಒಬ್ರು ಬರ್ತಾರೆ. ಏನಪ್ಪ ಬಿಸ್ನೆಸ್ ಜೋರ ಅಂತ. ನಮ್ಮ ಅಂಗಡಿ ನೋಡಿದ್ರು ಹೀಗೆ ಹೇಳ್ತೆ, ಕ್ರೆಡಿಟ್ ಕಾರ್ಡು ಬಿಲ್ಲು ಅಂಗಡಿ ಬಿಲ್ಲು ಎಲ್ಲ ಕಟ್ಟಕ್ಕಾಗದೆ ಒದ್ದಾಡ್ತಿದ್ದೀನಿ ಅಂತಾನೆ. ಅದಕ್ಕೆ ನನ್ಗೊಂದು ಬಾಂಬೆ ಕಸ್ಟಮರ್ ಬಂದಿದ್ದಾರೆ, ಅವರು ನಿಮ್ಮ ಐಟಮ್ ಬೇಕು ಅಂತ ಹೇಳಿದ್ರು. ಅಯ್ಯೋ ಕೊಡ್ಸು ಬ್ರೋ, ನನಗೆ ಸ್ವಲ್ಪ ಉಪಕಾರ ಆಗುತ್ತೆ ಅಂತ. ಹಾಗಾದ್ರೆ ಇಷ್ಟು ದೊಡ್ಡ ಆರ್ಡರ್ ಇಟ್ಕೊಂಡ್ ಬಂದೆ, ನನ್ಗೇನು ಇಲ್ವಾ, ಒಂದು ಈರುಳ್ಳಿ ದೋಸೆ ಕಾಫಿ ಸ್ವೀಟು ಏನು ಇಲ್ವಾ ಅಂತ. ಸರಿ ಬನ್ನಿ ಕೊಡಿಸ್ತೀನಿ ಅಂತಂದ್ರೆ ಎದ್ದೋಗ್ತಾರೆ. ಕಟ್ ಮಾಡಿದ್ರೆ ಮನೇಲಿ ಸೂರ್ಯ ಬಾಟ್ಲಿ ಹಿಡ್ಕೊಂಡ್ ಕೂತಿರ್ತಾನೆ. ಅದ್ ನೋಡಿದ್ ಮೀನಾ ಮಾವನ್ ಕರಿತೀನಿ, ಇಷ್ಟ್ ದಿನ ಹೊರಗಡೆ ಕುಡ್ಕೊಂಡ್ ಬರ್ತಿದ್ರಿ, ಈಗ ಮನೇಲೆ ಕುಡಿಯಕ್ ಶುರು ಮಾಡ್ಬಿಟ್ಟಿದ್ದೀರಾ, ಊಟನೂ ಬೇಡ ಅಂತಿದ್ದೀರಾ, ಏನ್ರಿ ಇದು ಅಭ್ಯಾಸ ನಿಮ್ದು ಅಂತ ಕೇಳ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಇದು ನಾನ್ ಕುಡಿಯಕ್ಕಲ್ಲ ಕಣೆ, ತೋರ್ಸಿದ ತಕ್ಷಣ ಅಪ್ಪ ಅಂತ ಕರಿತೀಯಲ್ಲೇ, ನಿಂಗೇನೆ ಬುದ್ಧಿ ಬೇಡವೇನೆ, ಇದು ನಾನೊಂದ್ ಪ್ಲಾನ್ ಮಾಡಿದೀನಿ ಹೇಳದ್ನಲ್ಲ, ಆ ಪ್ಲಾನ್ಗೆ ಕಣೆ, ಇದು ಕೋಕೋ ಕೋಲಾ ಜ್ಯೂಸ್ಗೆ ನೀರ್ ಹಾಕ್ ತಂದಿದ್ದೀನಿ, ಇದು ಒರಿಜಿನಲ್ ಜ್ಯೂಸ್ ಅಲ್ಲ ಕಣೆ, ನಾಳೆ ಪ್ರಿನ್ಸಿಪಾಲ್ ಮನೆ ಹತ್ರ ನಾನ್ ಗಲಾಟೆ ಮಾಡಕ್ ಹಾಕ್ತೀನಿ, ಅವಾಗ ನಿನ್ ಮಂಜುನ ನಿನ್ ತಮ್ಮನ್ನ ಕರಿ, ಅವಾಗ ಅವ್ನ್ ಬಿಡ್ಸಕ್ ಬರ್ತಾರೆ. ಹೀಗ್ ಬಿಡ್ಸಕ್ ಬಂದಾಗ ಅವ್ರಿಗೆ ಈ ತರ ತೊಂದ್ರೆ ಇರೋದ್ರಿಂದ ಅವ್ನಿಗೆ ಇಷ್ಟು ಪ್ರಾಬ್ಲಮ್ ಆಗ್ತಿದೆ ಅಂತ ಆ ಪ್ರಿನ್ಸಿಪಾಲ್ ಗೊತ್ತಾಗುತ್ತೆ. ಹಾಗಾಗಿ ಅವ್ನಿಗೆ ಎಕ್ಸಾಮ್ ಬರಕ್ ಚಾನ್ಸ್ ಕೊಡ್ಬೋದು ಅಂತ ಐಡಿಯಾ ಮಾಡ್ಕೊಂಡಿದೀನಿ ಕಣೆ. ಹಾಗಾಗಿ ನಾಳೆ ಮಂಜ ಬರಕ್ ಹೇಳೋಣ, ನಾವಿಬ್ರು ಜಗಳ ಆಡೋ ತರ ಆಕ್ಟಿಂಗ್ ಮಾಡೋಣ ಅಂತ ಹೇಳ್ತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ಹಂಗಾದ್ರೆ ಮಂಜುಗ್ ನಾನು ಈಗ್ಲೇ ಫೋನ್ ಮಾಡ್ಕ ಹೇಳ ಇವೆಲ್ಲ ಅಂತಾನೆ. ಬೇಡ ಬೇಡ, ನೀನು ಎಲ್ಲಾರ್ಗೂ ಗೊತ್ತಿರೋ ಆಕ್ಟಿಂಗ್ ಅಂತ ಗೊತ್ತಾಗೋದ್ರೆ ಅವನು ನ್ಯಾಚುರಲ್ ಆಗಿ ಬರಲ್ಲ, ಅವ್ನಿಗೆ ಗೊತ್ತಿಲ್ಲದೆ ಇರಂಗೆ ಕರ್ಸಿ ನ್ಯಾಚುರಲ್ ಆಗಿ ಬರೋ ತರ ಆಕ್ಟಿಂಗ್ ಮಾಡೋಣ, ಅವಾಗ ಪ್ರಿನ್ಸಿಪಾಲ್ ನಮ್ಮನ್ನ ನಂಬ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಮೀನಾ, ಅಲ್ಲ ರೀ ನೀವು ಕುಡಿಯೋ ತರ ಆಡೋದು ನಿಮ್ ಮರ್ಯಾದೆ ಎಲ್ಲ ಹೋಗಲ್ವೇನೆ, ಈಗ ಅವ್ನಿಗೆ ಒಂದು ಎಕ್ಸಾಮ್ ಬರೆಯಕ್ ಚಾನ್ಸ್ ಸಿಗ್ಬೇಕು ಅಂದ್ರೆ ಇದೆಲ್ಲ ಆಕ್ಟಿಂಗ್ ಮಾಡ್ಬೇಕು ಅಂತ, ಆದ್ರೆ ನಾವು ಮೋಸ ಮಾಡ್ದಂಗ ಆಗುತ್ತಲ್ವಾ ಅಂತ. ಮೋಸ ಮಾಡಿ ನಾವೇನು ಅವ್ರಿಗೆ ತೊಂದ್ರೆ ಕೊಡ್ತಿಲ್ಲ, ನಾವು ಎಕ್ಸಾಮ್ ಬರೆಯಕ್ಕೆ ತೊಂದ್ರೆ ಆಗ್ಬಾರ್ದು ಅಂತ ಇದನ್ನ ಮಾಡ್ತಿದೀವಿ ಅಂತ ಹೇಳ್ತಾಳೆ. ಅದಕ್ಕೆ ಮೀನಾ ಹೇಳ್ತಾಳೆ, ನನ್ನ ತಮ್ಮನಿಂದ ನೀವು ಇಷ್ಟು ಕಷ್ಟ ಪಡ್ತಾ ಇದ್ದೀರಲ್ರಿ, ನಿಮಗೇನು ತೊಂದ್ರೆ ಆಗಲ್ಲ ಅಂತ. ಏನಾಗಲ್ಲ, ಮದ್ವೆ ಒಂದು ಎಕ್ಸಾಮ್ ಬರೆಯಂಗಾದ್ರೆ ಸಾಕು ಅಂತ ಹೇಳ್ತಾರೆ. ಹಾಗಾಗಿ ಓಕೆ ಮೀನಾ ಇಬ್ರು ಮಾತಾಡ್ಕೋತಾರೆ. ಅದಕ್ಕೆ ಸೂರ್ಯ ಕೇಳ್ತಾನೆ, ಇನ್ನೂ ಒರಿಜಿನಲ್ ಒಂದ್ ಬಾಟ್ಲಿ ಇದೆ, ಒಂದ್ ಚೂರೇ ಚೂರು ಹಾಕೊಂಡ್ ಬಂದ್ಬಿಡ್ಲಾ ಅಂತ. ಇರಿ ಮಾವನ್ ಕರಿತೀನಿ ಒಂದ್ ನಿಮಿಷ ಅಂತಾಳೆ. ಏನೇ ಮಾತು ಮುಂಚೆ ಮಾವನ್ ಕರಿತಿ ಅಂತ ಎದ್ದೋಗಿ ಊಟ ಕೂತ್ಕೊ. ನಾಳಿನ ಸಂಚಿಕೆ ತುಂಬಾ ಚೆನ್ನಾಗಿದೆ, ಮಿಸ್ ಮಾಡಬೇಡಿ. ಇವತ್ತಿನ ಬ್ಲಾಗ್ನ ನಾನು ಅಪ್ಡೇಟ್ ಮಾಡಿದ್ದೀನಿ. ಯಾರಿಗಿಲ್ಲಿವರೆಗೂ ನನ್ನ ಚಾನಲ್ ಇಷ್ಟ ಆಯ್ತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಶ್ರೀರಾಮ್.